ಹೇ, ಇವತ್ತು ನಿನ್ನ ಫಸ್ಟ್ ನೈಟ್ ಅಂತ ಮರಿಬೇಡ ಅಂತ ಮತ್ತೊಮ್ಮೆ ಹೇಳಿದಾಗ ನನಗೆ ಸಿಟ್ಟು ಬಂದು ಫೋನ್ ಕಟ್ ಮಾಡಿ ಬಿಸಾಕಿದೆ. ಅಯ್ಯೋ ದೇವರೇ, ಅದಕ್ಕೇನೋ ಅವನು ಆಗ ಇಷ್ಟು ಥರ ಮಾತಾಡಿದ್ದು. ಕೈ ಉಜ್ಕೊಳ್ತಾ ಆ ಕಡೆ ಈ ಕಡೆ ಓಡಾಡ್ತಿದ್ದೆ. ಡಿಯರ್ ಸೆನಾರಿಟಾ ಅಂತ ಅವನು ನನ್ನ ಕಿವಿ ಬಳಿ ಮಾತನಾಡಿದಾಗ ಏನೇನೋ ಯೋಚಿಸ್ತಿದ್ದೆ ನಾನು. ಅಯ್ಯೋ ದೇವ್ರೇ ಅಂತ ಜೋರಾಗಿ ಕಿರ್ಚಿದೆ. ಏನಾಯಿತು? ಅವನ ಕಣ್ಣುಗಳು ನನ್ನ ಅನುಮಾನದಿಂದ ನೋಡ್ತಿದ್ವು. ಏನೂ ಆಗಿಲ್ಲವೆಂದು ತಲೆ ಅಡ್ಡಾದಿಡ್ಡಿ ಅಲುಗಾಡಿಸ್ದೆ. ನಾನು ಅಲುಗಾಡಿಸ್ತಿದ್ದ ತಲೆಯನ್ನು ಗಟ್ಟಿಯಾಗಿ ಹಿಡಿದು ಇಷ್ಟು ಜಾಸ್ತಿ ಅಲುಗಾಡಿಸ್ಬೇಡ, ಕಿತ್ಕೊಂಡು ಕೆಳಗೆ ಬೀಳುತ್ತೆ ಎಂದು ಅವನು ಹೇಳಿದಾಗ ಈ ಚುಚ್ಚು ಮಾತುಗಳಿಗೇನು ಕಡಿಮೆ ಇಲ್ಲ ಅಂದ್ಕೊಂಡೆ. ಆದರೆ ಅದನ್ನು ಹೊರಗೆ ಹೇಳಲಿಲ್ಲ. ಈ ಜನ್ಮದಲ್ಲಿ ನನಗೆ ಆ ಚಾನ್ಸ್ ಸಿಗೋದಿಲ್ವಲ್ಲ. ಊಟ ಮುಗೀತು, ಬಾ ಹೋಗೋಣ, ಹೊರಗೆ ತುಂಬ ಚಳಿ ಇದೆ ಅಂತ ನನ್ನ ಕೈ ಹಿಡಿದು ಹೇಳಿದ. ಹ್ಞೂ, ಅವನ ಜೊತೆ ನಡೆದೆ. Vegetable pulao, wow, thank you. ಅದರ ಸುಗಂಧ ಮೂಗಿಗೆ ಬಡಿತಿತ್ತು. ನೀನೇ ತಿನ್ನಿಸ್ಬೇಕು ಎಂದೆ. ತಪ್ಪಿಸ್ಕೊಳ್ಳೋಕ್ಕಾಗುತ್ತಾ ಎಂದು ಪ್ಲೇಟ್ನಲ್ಲಿ ಬಡಿಸ್ದ. ರೈತ ಹಾಕಿ ಕೊಡ್ತಿದ್ದಾಗ ಹೊಟ್ಟೆ ತುಂಬ ತಿಂದುಬಿಟ್ಟೆ. ನೀನು ತಿನ್ನಲ್ವಾ ಅಂತ ಕೇಳಿದೆ. ಅವನು ಸಲಾಡನ್ನು ಮುಂದೆ ಇಟ್ಕೊಂಡಿದ್ದ. ಇದಾ ಎಂದು ಮುಖ ಸಿಕ್ಕಾಪಟ್ಟೆ ಅಸಹ್ಯವಾಗಿ ಮಾಡಿ ಕೇಳಿದೆ. ಹ್ಞೂ, ಅವನು ತಿಂತಿದ್ದ. ಮೇಕೆಗಳ ಹಾಗೆ ಇವುಗಳನ್ನೇ ತಿನ್ನೋದು ಸರಿ ಹೋಗುತ್ತೆ ಅಂತ ಗೊಣಗಿದೆ. ಗಟ್ಟಿಯಾಗಿ ಹೇಳಿದ್ರೆ ಸಿಟ್ಟಾಗಿ ಬರ್ತಿದ್ದೀನ, ನನ್ನಿಂದಲೇ ತಿನ್ನಿಸ್ತಾನೆಂದು ಭಯ. ನನಗೆ ಕೇಕ್ ತಿನ್ನಬೇಕಂತ ಅನ್ನಿಸ್ತಿದೆ. ಪಾತ್ರೆಗಳನ್ನೆಲ್ಲ ಅಡುಗೆ ಮನೆಯಲ್ಲಿ ಜೋಡಿಸ್ತಾ ಹೇಳಿದೆ. ಫ್ರಿಡ್ಜ್ನಲ್ಲಿ ನೋಡಿದೆ, ಕಾಣಿಸ್ಲಿಲ್ಲ. ಅನಿಸಿದ್ರೆ ತಿನ್ನಲೇಬೇಕು, ನೋಡೋಣ ಎಂದ. ಅಷ್ಟೊತ್ತಿಗಾಗಲೇ ಸುಮಾರು 8:30 ಆಗಿತ್ತು. ವಾಕ್ ಮಾಡು ಎಂದು ಹಾಲ್ನಲ್ಲೇ ನನ್ನಿಂದ ನಡೆಸ್ದ. ಈಗೇನು ಮಾಡಬೇಕಂತೀರಿ ಮಾಸ್ಟರ್ ಎಂದು ಎರಡು ಕೈಗಳನ್ನ ಕಟ್ಕೊಂಡು ಸ್ವಲ್ಪ ಬಗ್ಗಿದಂತೆ ನೋಡಿದೆ. ಈ ಡ್ರಾಮಾ ಕಡಿಮೆ ಮಾಡಿದ್ರೆ ಚೆನ್ನಾಗಿರುತ್ತೆ ಎಂದು ಅವನು ಹೇಳಲಿಲ್ಲ. ಆದರೆ ಅವನ ನೋಟ ಹಾಗೇ ಇತ್ತು. ನೀನೇನು ಹೇಳ್ತಿಲ್ವಲ್ಲ, ನಾನು ಹೋಗಿ ಫ್ರೆಶ್ ಆಗ್ತೀನಿ ಅಂತ ಅಲ್ಲಿಂದ ಹೋಗ್ತಿದ್ದಾಗ ಅವನು ನನ್ನನ್ನು ತಡೀಲಿಲ್ಲ. ಸ್ನಾನ ಮಾಡಿ ಟವಲ್ ಸುತ್ತಕೊಂಡು ಹೊರಗೆ ಬಂದೆ. ಸೆಂಟ್ ಕ್ಯಾಂಡಲ್ಸ್ ಪರಿಮಳ ನನ್ನ ಮೂಗಿಗೆ ಬಡೀತು. ಒಮ್ಮೆಲೆ ಮಾದಕತೆ ಆವರಿಸಿದಂತೆ ಅನ್ನಿಸ್ತು. ತಕ್ಷಣ ಲೈಟ್ ಆಫ್ ಮಾಡಿದೆ. ಆ ಕೊಠಡಿ ಪೂರ್ತಿ ಬೆಳ್ಳಗೆ ತುಂಬಿ ಆ ಕ್ಯಾಂಡಲ್ಸ್ ಬೆಳಕಿನಲ್ಲಿ ಇನ್ನಷ್ಟು ಸುಂದರವಾಗಿ ಕಾಣ್ತಿತ್ತು. ಬಿಳಿ ಬಣ್ಣದ ಪರದೆಗಳು, ಬಿಳಿ ಬಣ್ಣದ ಸೋಫಾ, ಬಿಳಿ ಬಣ್ಣದ ಬೆಡ್, ಕೊಠಡಿ ಪೂರ್ತಿ ಬೆಳ್ಳಗೆ ಹೊಳೀತಿತ್ತು. ನಾನು ದೂರ್ವಾಸ ಮುನಿ ಅಭಿರುಚಿ ನಿಜಕ್ಕೂ ಅದ್ಭುತ ಅಂದ್ಕೊಳ್ಳದೆ ಇರಲಾಗಲಿಲ್ಲ. ಬೆಡ್ ಮೇಲೆ ನಾನು ಇಟ್ಟಿದ್ದ ಸೀರೆಯನ್ನು ಕೈಗೆ ತೆಗೆದುಕೊಂಡೆ. ಆದರೆ ಅದು ನಾನು ಇಟ್ಟಿದ್ದ ಸೀರೆ ಆಗಿರಲಿಲ್ಲ, ಇನ್ನೊಂದು ಸೀರೆ ಅಲ್ಲಿತ್ತು. ಕೆಂಪು ಜರಿ ಅಂಚು, ಬಿಳಿ ಸೀರೆಯ ಮೇಲೆ ಅಲ್ಲಲ್ಲಿ ಕೆಂಪು ಚಿಕ್ಕ ಚಿಕ್ಕ ಹೂಗಳು, ಕೆಂಪು ಬಣ್ಣದ ಬ್ಲೌಸ್ ನೋಡಿದ ತಕ್ಷಣ ಆಕರ್ಷಿಸಿತು. ಈ ಸೀರೆ ಯಾಕಿಷ್ಟು ತೆಳುವಾಗಿದೆ ಅಂದ್ಕೊಂಡು ಅದನ್ನು ನಮ್ಮ ದೂರ್ವಾಸ ಮುನಿಯ ಬಲೆಗೆ ಬೀಳಿಸಬೇಕೆಂದರೆ ತಪ್ಪದು. ನನಗೆ ಸೀರೆ ಉಡೋಕೆ ಸರಿಯಾಗಿ ಬರಲ್ಲ, ಅದಕ್ಕೆ ಯೂಟ್ಯೂಬ್ ಇಟ್ಟೆ. ಸೀರೆ ಉಟ್ಟೆ, ಕನ್ನಡಿಯಲ್ಲಿ ನೋಡಿಕೊಂಡೆ. ಅಬ್ಬಬ್ಬ, ಪ್ರಾಸ ಸಖತ್ತಾಗಿದೆ ಅಲ್ವಾ?
ಲಾಭ ಇಲ್ಲ, ನಾನು ಕೂಡ ಕವಿಯಾಗಬೇಕು. ಛೇ ಛೇ, ನಾನೆಂದೂ ಹೀಗೆ ಏನಾದರೂ ಯೋಚನೆ ಬಂದರೆ ಸಾಕು, ಮುಖ್ಯ ವಿಷಯ ನೆನಪಿಗೆ ಬರೋದಿಲ್ಲ. ಒಂದು ಮಾತು ಹೇಳಲೇಬೇಕು, ಸೀರೆಯಲ್ಲಿ ನಾನು ಎಷ್ಟು ಚೆನ್ನಾಗಿ ಕಾಣ್ತಿದ್ದೇನೆ. ಮೊದಲ ಬಾರಿಗೆ ನನ್ನ ಸೌಂದರ್ಯ ನೋಡಿ ಸಂತೋಷವಾಯಿತು. ಕಾರಣ ನನ್ನ ಅಗಸ್ತ್ಯನ ಕಣ್ಗಳಲ್ಲಿ ಹೊಳಪು ನೋಡ್ತೇನೆ ಎಂದು. ವಿನ್ನಿ ಎಷ್ಟು ಬುದ್ಧಿವಂತೆ, ನನಗಾಗಿ ಮಲ್ಲಿಗೆ ಹೂವನ್ನು ತಂದಿಟ್ಟಿದ್ದಾಳೆ ಅಂದ್ಕೊಂಡು ನನ್ನ ಉದ್ದನೆಯ ಜುಟ್ಟು ಅಂದ್ಕೊಂಡಿದ್ದೀರಾ? ಅಷ್ಟು ಉದ್ದ ಇಲ್ಲ, ನನ್ನ ಚಿಕ್ಕ ಜುಟ್ಟಿಗೆ ಹೂ ಮುಡಿದುಕೊಂಡೆ. ಟೆನ್ಷನ್ ಮಾತ್ರ ಹೈ ಲೆವೆಲ್ನಲ್ಲಿತ್ತು. ಬೆನ್ನಲ್ಲಿ ಗೊತ್ತಿಲ್ಲದ ಒಂದು ನಡುಕ. ಬೆಡ್ ಮೇಲೆ ಕುಳಿತೆ. ಬಾಗಿಲು ಶಬ್ದವಾಯಿತು. ಹಾಂ ಎಂದೆ. ಅವನು ಒಳಗೆ ಬಂದ. ಅವನನ್ನು ನೋಡಿ ನನಗೆ ಶಾಕ್. ಬಿಸ್ಕೆಟ್ ಬಣ್ಣದ ಶಾರ್ಟ್ ಕಪ್ಪು ಟೀ ಶರ್ಟ್ನಲ್ಲಿದ್ದ. ಇಬ್ಬರ ಕಣ್ಣುಗಳು ಒಂದಾದವು. ಕೆಲವು ಕ್ಷಣಗಳ ಕಾಲ ಒಬ್ಬರನ್ನೊಬ್ಬರು ನೋಡುತ್ತಲೇ ಉಳಿದುಕೊಂಡವು. ಕೈಯಲ್ಲಿ ಕೇಕಿತ್ತು. ಅದು ಕೇಕೆಂದು ನಾನು ಗಮನಿಸಲಿಲ್ಲ. ನಂತರವೇ ನನಗೆ ಗೊತ್ತಾಯಿತು. ನನ್ನ ಭಯಗಳ ಬಗ್ಗೆ ನೆನಪೇ ಇರಲಿಲ್ಲ. ನನ್ನನ್ನೇ ನೋಡ್ತಾ ಲೈಟ್ ಹತ್ರ ಹೋಗಿ ಆಫ್ ಮಾಡ್ದ. ಒಮ್ಮೆಲೆ ಆ ಕೊಠಡಿ ಅದ್ಭುತವಾಗಿ ಬದಲಾಯಿತು. ಸೀದಾ ಎಂದು ಕೇಳಿದೆ. ಭುಜಗಳನ್ನ ಕುಲುಕಿಸಿ ತುಟಿಗಳನ್ನ ತೆರೆಸ್ದ. ಅಯ್ಯಯ್ಯೋ, ಹಾಲಿಲ್ಲದೆ ಹೇಗೆ? ಅದು ಕೂಡ ಒಂದು ನೆನಪು. ನಾನು ತಲೆ ಜಜ್ಜಿಕೊಳ್ಳಲು ಹೋಗಿ ನಿಂತು ತರ್ತೇನೆ, ಹಾಲಿಲ್ಲದೆ ಹೇಗೆ ಎಂದು ಹೋಗ್ತಿದ್ದ ನನ್ನ ಕೈಯನ್ನು ಹಿಡಿದುಕೊಂಡ. ನನ್ನ ತಲೆಯಲ್ಲಿನ ಮಲ್ಲಿಗೆಯ ಸುಗಂಧವನ್ನು ಅವನು ಆಸ್ವಾದಿಸ್ತಿದ್ದಾನೆಂದು ಗೊತ್ತಾಗ್ತಿದ್ದಂತೆ ಏನೋ ಒಂಥರ ಅನ್ನಿಸ್ಬಿಡ್ತು. ಆ ಫೀಲಿಂಗ್ ಹೆಸರನ್ನು ಹೇಳೋಕೆ ಬರ್ತಾ ಇಲ್ಲ. ಕೆಲವು ಕ್ಷಣಗಳ ನಂತರ ನನ್ನ ಎದುರಿಗೆ ಬಂದು ಕೇಕ್ ಬಾಕ್ಸ್ ನನಗೆ ತೋರಿಸ್ದ. ಈ ಕೇಕ್ ನಾನು ತಿನ್ನೋಕ್ಕಾಗಲ್ಲ, ನನ್ನ ಹೊಟ್ಟೆ ಫುಲ್ಲಾಗಿದೆ ಎಂದು ಹೊಟ್ಟೆ ಮೇಲೆ ಕೈ ಇಟ್ಕೊಂಡು ಹೇಳಿದೆ. ಅಷ್ಟೊತ್ತಿಗಾಗಲೇ ಅವನ ಕಣ್ಣುಗಳು ನನ್ನ ಸ್ಪರ್ಶಿಸ್ತಿವೆ ಎಂದು ನಾನು ಗಮನಿಸಿರಲಿಲ್ಲ. ಆಗ ಬೇಕು ಅಂತಿದ್ದೆ, ಆಗ ಬೇಕು ಅನ್ನಿಸ್ತಿತ್ತು, ಈಗ ಬೇಡ ಅನ್ನಿಸ್ತಿದೆಯಾ? ಹೌದೆಂಬಂತೆ ತಲೆ ಆಡಿಸ್ದೆ. ಅವನ ಕಣ್ಣುಗಳಲ್ಲಿ ಸಾವಿರಾರು ಭಾವಗಳು ಕಾಣಿಸ್ತಿದ್ವು. ಇದಕ್ಕಿಂತ ಮುಂಚೆ ನನಗೆ ಹತ್ತಿರ ಬಂದಾಗ ಅವುಗಳನ್ನ ನಾನು ಗಮನಿಸಿದೆ. ಅದಕ್ಕಿಂತ ಈಗ 100 ಪಟ್ಟು ಹೆಚ್ಚಾಗಿ ನನ್ನ ಉಸಿರುಗಟ್ಟಿಸ್ತಿದ್ವು. ನನ್ನ ಕೈ ಹಿಡಿದು ಬೆಡ್ ಹತ್ತಿರ ಕರ್ಕೊಂಡು ಬಂದ. ನನಗೆ ಕೇಕ್ ಬೇಕು ಎಂದು ಅವನು ನನ್ನನ್ನೇ ನೋಡ್ತಾ ಹೇಳಿದಾಗ, ತಿನ್ನು, ನಿನ್ನನ್ಯಾರು ಬೇಡ ಅಂದಿರು ಎಂದೆ ನಾನು. ಇನ್ನು ನನ್ನನ್ನೇ ಒಂಥರ ನೋಡ್ತಿದ್ದ. ಅವನ ನೋಟವನ್ನು ನೋಡಿ ಅಡುಗೆ ಮನೆಯಲ್ಲಿನ ಕ್ಯಾರೆಟ್ ಸೀನ್ ನೆನಪಾಯಿತು. ತಕ್ಷಣ ನನ್ನ ಕೆನ್ನೆಯಲ್ಲಿ ನಾಚಿಕೆ ಮೂಡಿತು. ತಕ್ಷಣ ಕಣ್ಣು ಕೆಳಗಿಳಿಸಿದೆ. ಅವನ ಮೆದುಳಿನಲ್ಲಿ ಏನಾಗ್ತಿದೆ ಎಂದು ಯೋಚಿಸುತ್ತಲೇ ನನ್ನ ಮೈ ಪೂರ್ತಿ ತೂಕಡಿಸಿದಂತೆ ಅನ್ನಿಸ್ತಿತ್ತು. ಬೇಕು ಮತ್ತೊಮ್ಮೆ ಅಂದ ಅವನು. ಒಂದು ಚಿಕ್ಕ ಕೇಕ್ ತುಂಡನ್ನು ತೆಗೆದು ಅವನ ಕಡೆ ಹಿಡಿದೆ. ನನ್ನ ಕೈಯನ್ನು ತಳೆದ.
ನಾನು ಕಣ್ಣೆತ್ತಿ ಅವನ ಕಡೆ ನೋಡಿದೆ. ಅವನ ನೋಟ ಹಾಗೇ ಇತ್ತು, ನೇರವಾಗಿ. ಅಬ್ಬಬ್ಬ, ರಾಕ್ಷಸ ಸರಿಯಾದ ಸಮಯಕ್ಕೆ ಆಟ ಆಡ್ತಿದ್ದಾನೆ ಎಂದು. ಅವನ ಮುಂದೆ ನಾನು ಇಷ್ಟು ನಾಚಿಕೆಯಿಂದ ಇರಲಿಲ್ಲ. ನಿಜಕ್ಕೂ ತಲೆ ಮೇಲೆತ್ತೋಕಾಗ್ತಾ ಇರಲಿಲ್ಲ. ನಿಧಾನವಾಗಿ ಮೊಣಕಾಲಿನ ಮೇಲೆ ಎದ್ದು ಕುಳಿತೆ. ಪ್ಲೀಸ್ ಎಂಬಂತೆ ಅವನ ಕಣ್ಣುಗಳೊಳಗೆ ನೋಡಿದೆ. ನಾಚಿಕೆ ತುಂಬಿ ಬರ್ತಿದ್ದಾಗ ಅವನು ಮೆಲ್ಲಗೆ ಅಡ್ಡವಾಗಿ ತಲೆ ಆಡಿಸ್ದ. ನನ್ನ ಮಧ್ಯೆ ಇದ್ದ ಕೇಕ್ ತೆಗೆದು ಟೇಬಲ್ ಮೇಲಿಟ್ಟುಬಿಟ್ಟ. ನಾನು ಮೊಣಕಾಲಿನ ಮೇಲೆ ಕುಳಿತಿದ್ರೂ ಅವನ ಎತ್ತರಕ್ಕೆ ನಾನು ಸರಿ ಹೊಂದಿದೆ. ನನ್ನ ತುಟಿಗಳ ಮಧ್ಯೆ ಇಟ್ಟು ಅವನ ತುಟಿಗಳಿಗೆ ತಲುಪಿಸಲು ಎಂಬಂತೆ ಮುಂದೆ ತಲೆ ಬಗ್ಗಿಸಿದೆ. ಅವನು ಏನು ಮಾಡಲು ಹೋಗ್ತಿದ್ದಾನೆ ಎಂದು ನೆನೆಸಿಕೊಂಡಾಗಲೆಲ್ಲ ಪರವಶದಿಂದ ಕಣ್ಣುಗಳು ಮುಚ್ಚಿಕೊಂಡವು. ಅವನ ಮುಖ ನನ್ನ ಮುಖಕ್ಕೆ ಹತ್ತಿರ ಬಂದಂತೆ ಅವನ ಉಸಿರಿನ ಸ್ಪರ್ಶ ಗೊತ್ತಾಯಿತು. ಕೇಕನ್ನು ಅವನು ತಿಂದನೋ ಅಥವಾ ನಾನು ತಿಂದನೋ ಗೊತ್ತಿಲ್ಲ. ಆದರೆ ನಮ್ಮಿಬ್ಬರ ತುಟಿಗಳ ಮಧ್ಯೆ ಅದು ಮೆತ್ತಗೆ ಕರಗೋಯ್ತು. ಅಷ್ಟೊತ್ತಿಗಾಗಲೇ ನಾನು ಅವನ ಮೇಲೆ ಸೇರಿ ಹೋಗಿದ್ದೆ. ಅವನ ಬಲವಾದ ಕೈಗಳು ನನ್ನನ್ನು ಸುತ್ತಕೊಂಡಿದ್ವು. ನನ್ನ ಕೋಮಲ ಕೈಗಳು ಅವನ ಕುತ್ತಿಗೆಯನ್ನು ಸುತ್ತಕೊಂಡಿದ್ವು. ಜೇನಿನಂಥ ನನ್ನ ತುಟಿಗಳಲ್ಲಿ ಜೇನಿಗಾಗಿ ಹುಡುಕಿ ಹುಡುಕಿ ಸುಸ್ತಾಗದೆ ನಿಲ್ಲದೆ ಜೇನು ಹುಳದಂತೆ ಜೇನನ್ನು ಹೀರ್ತಿದ್ದ. ನನ್ನನ್ನು ಉಸಿರಾಡು ಎಂದು ಮತ್ತೆ ಮತ್ತೆ ಉಸಿರಾಡೋದು ಕಷ್ಟ ಎಂಬಂತೆ ತುಟಿಗಳಿಂದ ದೂರ ಆದ. ಭಾರವಾಗಿ ಉಸಿರಾಡ್ತಿದ್ದೆ. ಅವನ ತುಟಿಗಳ ಪಯಣ ನನ್ನ ಕುತ್ತಿಗೆಯಿಂದ ಗಂಟಲಿನ ಮೇಲೂ ಸಾಗೋಯಿತು. ಸೀರೆ ನನ್ನ ದೇಹದ ಮೇಲೆ ಭಾರವಾಗಿದ್ದಂತೆ ನಿಧಾನವಾಗಿ ಬೇರೆಯಾಯಿತು. ಅವನ ದೃಢವಾದ ದೇಹದ ಮೇಲೆ ಅಪ್ರಯತ್ನವಾಗಿ ನನ್ನ ಕೈಗಳು ಚಲಿಸ್ತಾ ಇದ್ವು. ನನ್ನ ಸುತ್ತಲಿನ ಪ್ರಪಂಚವನ್ನೇ ನಾನು ಮರೆತುಬಿಟ್ಟಿದ್ದೆ. ಏನೋ ಹೊಸ ಲೋಕಗಳಲ್ಲಿ ತೇಲಾಡ್ತಿದ್ದೆ. ಇಬ್ಬರ ದೇಹಗಳ ಮೇಲಿನ ಬಟ್ಟೆಗಳು ಬೇರೆಯಾದವು. ನನ್ನ ಸೌಂದರ್ಯವನ್ನು ತನ್ನ ಮುತ್ತುಗಳಿಂದ ಸತ್ಕರಿಸ್ತಿದ್ದ ಅಗಸ್ತ್ಯ. ನನ್ನ ತುಟಿಗಳು ಈ ಹೆಸರನ್ನೇ ಹೇಳಿದವು. ಅವನ ಕೈಗಳಲ್ಲಿ ನನ್ನ ಸೊಂಟ ಸಿಕ್ಕಾಕೊಂಡಿತ್ತು. ಅವನ ಪ್ರೀತಿಯಿಂದ ಉಸಿರುಗಟ್ಟಿ ಅವನ ಬಂದಿಯಾದೆ. ನಮ್ಮ ಮಧ್ಯೆ ಮಾತುಗಳಿರಲಿಲ್ಲ. ಆದರೆ ದೇಹಗಳು ಮಾತ್ರ ಹೊಸದಾಗಿ ಸಂಭಾಷಿಸ್ತಿದ್ವು. ಅವನು ಕೊಡ್ತಿದ್ದ ಸಿಹಿಯಾದ ನೋವನ್ನು ಸಂತೋಷದಿಂದ ಸಹಿಸ್ತಿದ್ದೆ. ಅವನು ನನ್ನ ಅಗಸ್ತ್ಯ, ನನ್ನ ದೂರ್ವಾಸ ಮುನಿ, ನನ್ನ ರಾವಣ, ನನ್ನವನು. ಅವನಿಗಾಗಿ ನಾನು ಏನನ್ನಾದರೂ ಮಾಡಲು ಸಿದ್ಧ. ಮೇಣದ ಬತ್ತಿ ಕರಗಿ ಹೋಗ್ತಿವೆ. ಆ ಕೊಠಡಿ ಪೂರ್ತಿ ಸಿಹಿಯಾದ ನಿಟ್ಟುಸಿರುಗಳೇ. ಎಸಿಯಲ್ಲಿದ್ದರೂ ಕೂಡ ಮರುಭೂಮಿಯಲ್ಲಿರುವ ಭಾವನೆ, ಆಯಾಸ ತಿಳಿಯದ ಪ್ರೇಮಿಯಾದ ಅವನು. ನಾನು ನನ್ನ ಪ್ರೀತಿಯನ್ನು ತೋರಿಸೋದನ್ನು ಮರೆತುಬಿಟ್ಟಿದ್ದೆ. ಅಷ್ಟು ಮಾಯ ಮಾಡಿದ್ದ. ಸಮಯ ನಿಧಾನವಾಗಿ ಮುಂದೆ ಸಾಗ್ತಿತ್ತು. ನಾನು ಅವನ ಪ್ರೀತಿಗೆ ದಾಸೋಹ ಆಗೋಗಿದ್ದೆ. ಇನ್ನು ನನ್ನ ಸೌಂದರ್ಯಗಳನ್ನ ಶೋಧಿಸುವ ಕೆಲಸದಲ್ಲೇ ಅವನು ದಣಿದ ನನ್ನ ಕಣ್ಣುಗಳ ಮೇಲೆ ಮುತ್ತಿಟ್ಟು ನನ್ನ ಎದೆ ಮೇಲೆ ಮತ್ತೊಮ್ಮೆ ಸಣ್ಣ ಮುತ್ತಿಟ್ಟ. ನನ್ನ ಹೃದಯದಲ್ಲಿ ಇಳಿದುಬಿಟ್ಟ. ಅವನ ಆಯಾಸ ದೂರವಾಗಲು ಎಂಬಂತೆ ಕಣ್ಣು ಮುಚ್ಚಿಕೊಂಡ. ನಾನು ಅವನ ಕೂದಲು ಸರಿಪಡಿಸಿದೆ. ಬೆಚ್ಚನೆಯ ಕಣ್ಣೀರು ದಿಂಬಿಗೆ ಇಂಗಿ ಹೋಯಿತು. ಬಹುಶಃ ನಾವಿಬ್ಬರೂ ಪೂರ್ತಿಯಾಗಿ ಗಂಡ ಹೆಂಡತಿಯಾಗಿ ಒಬ್ರಿಗೊಬ್ರು ಒಂದೇ ಜೀವವಾಗಿ ಒಂದೇ ಆತ್ಮವಾಗಿ ಬದಲಾದಕ್ಕೇನೋ. ನನ್ನ ಪಕ್ಕದಲ್ಲಿ ಸೇರಿ ನನ್ನನ್ನು ಗಟ್ಟಿಯಾಗಿ ಅಪ್ಕೊಂಡ. Thank you senorita. ಮತ್ತೊಮ್ಮೆ ನನ್ನ ತುಟಿಗಳ ಮೇಲೆ ಒಂದು ಚಿಕ್ಕ ಮುತ್ತಿಟ್ಟು ನನ್ನ ತಲೆಯನ್ನು ಅವನ ಹೃದಯದ ಮೇಲೆ ಸೇರಿಸಿಕೊಂಡ. ಅವನ ಬಾಹುಗಳಲ್ಲಿ ಬಂದಿಯಾದೆ. ನನ್ನ ಬೆನ್ನಿನ ಮೇಲೆ ಅವನ ಕೈಬೆರಳು ಚಲಿಸ್ತಿದ್ವು. ಅವನ ಹೃದಯದ ಬಡಿತ ಕೇಳ್ತಾ ಕಣ್ಮುಚ್ಕೊಂಡೆ. ನಿದ್ದೆ ಆವರಿಸ್ತು. ಸ್ವಲ್ಪವೂ ಎಚ್ಚರವಿರಲಿಲ್ಲ. ನನಗಂತೂ ಬೆಳಗಿನ ಜಾವದಲ್ಲಿ ತುಂಬ ಸೋಮಾರಿತನ ಅನ್ನಿಸ್ತದೆ. ನಮ್ಮ ದೂರ್ವಾಸ ಮುನಿ ಆಗಲೇ ಮಲಗಲು ಅನುಮತಿ ಕೊಟ್ಟಿದ್ನಲ್ಲ, ಆಗ ಮಲಗಿದರೆ ಲಂಚ್ ಟೈಮ್ನಲ್ಲಿ ಎದ್ದೆ. ಹೊಟ್ಟೆಯಲ್ಲಿ ಭೀಕರವಾದ ಹಸಿವಿನ ಕೂಗು. ಅಬ್ಬಬ್ಬ, ಎದ್ದೇಳಲು ಸ್ವಲ್ಪವೂ ಶಕ್ತಿ ಇರಲಿಲ್ಲ. ನನ್ನ ಮೈ ಮೇಲೆ ಅವನ ಟೀ ಶರ್ಟ್ ಇತ್ತು. ನಿಧಾನವಾಗಿ ಕಣ್ಣು ತೆರೆದು ಆ ಕೊಠಡಿ ಪೂರ್ತಿ ನೋಡಿದೆ. ತುಂಬ ಅಚ್ಚುಕಟ್ಟಾಗಿತ್ತು. ಆವಾಗ ಏನಿದ್ರು ಇಲ್ದಿದ್ರೂ ಅಚ್ಚುಕಟ್ಟಾಗಿರೋದು ಮುಖ್ಯವಲ್ವೇ? ಅದರಲ್ಲಿ ನನಗೇನು ಆಶ್ಚರ್ಯ ಅನ್ನಿಸ್ಲಿಲ್ಲ. ದೇಹವೆಲ್ಲ ಭಾರವಾಗಿ ಅನ್ನಿಸ್ತು. ಅವನು ಕೊಠಡಿಯಲ್ಲಿ ಕಾಣಿಸ್ಲಿಲ್ಲ. ತಕ್ಷಣ ಫ್ರೆಶ್ ಆಗಬೇಕು. ನಿಜಕ್ಕೂ ಎದ್ರೆ ಬಿದ್ದು ಬಿಡುವಂತೆ ಅನ್ನಿಸ್ತಿತ್ತು. ಮತ್ತೊಂದೆರಡು ನಿಮಿಷದಲ್ಲಿ ಅವನು ಬಂದುಬಿಟ್ಟ. ಬಾಗಿಲು ಲಾಕ್ ಮಾಡಿ ಹಿಂದಿರುಗಿದ. ಅವನು ನನ್ನ ಕಡೆ ನೋಡ್ದ. ಇಬ್ಬರ ಕಣ್ಣುಗಳು ಒಂದಾದವು. ರೆಪ್ಪೆಗಳು ಕೆಳಗೆ ಬಿದ್ದವು. ಅವನು ನನ್ನ ಹತ್ತಿರ ಬಂದ. ಏನೋ ಗೊತ್ತಿಲ್ಲದ ನಾಚಿಕೆ ನನ್ನನ್ನು ಆವರಿಸ್ತು. ನನ್ನ ಪಕ್ಕದಲ್ಲಿ ಕುಳಿತ. ಹೊದಿಕೆ ಎಳೆಯಲು ಹೋಗ್ತಿದ್ರೆ ಅಡ್ಡವಾಗಿ ತಲೆ ಆಡಿಸ್ದೆ. ಅವನು ನನ್ನ ಕಿವಿಯ ಬಳಿ ನಿಧಾನವಾಗಿ ಗೊಣಗಿದ. ಓಯ್ ಛೇ ಛೇ. ನನ್ನ ಮುಖ ಟೊಮೊಟೊದಂತೆ ಕೆಂಪಾಯಿತು. ಅವನ ತುಟಿಗಳು ಕಣ್ಣುಗಳು ಸುಂದರವಾಗಿ ನಗ್ತಾ ಇದ್ವು. ತುಂಬ ಮುದ್ದಾಗಿ ಕಾಣಿಸ್ದ. ಹೀಗೆ ಯಾವಾಗಲೂ ನಗ್ತಿರ್ಬೇಕು ಅವನು. ಎಂದು ಫ್ರೆಶ್ ಆಗು, ಲಂಚ್ ರೆಡಿ ಮಾಡಿದ್ದೀನಿ, ನಿನಗಿಷ್ಟವಾದ ಚಿಕನ್ ಬಿರಿಯಾನಿ ಎಂದು ಅವನು ಹೇಳಿದಾಗ ಆಶ್ಚರ್ಯವಾಗಿ ನೋಡಿದೆ. ನನಗಾಗಿ ಮಾಡಿದ್ದೀರಾ? ಯಾಕೆ? ನನಗಾಗಿ ತುಂಬ ಸುಸ್ತಾಗಿದೆಯಲ್ಲ ಎಂದು ಅವನು ಮುಂದೆ ಬಗ್ಗಿ ಪಿಸುಗುಟ್ಟಿದಾಗ ಹೇಳಲಾಗದ ನಾಚಿಕೆ ಮುಚ್ಕೊಂತು. ಎದ್ದೇಳು, ಹಸಿವಾಗ್ತಿಲ್ವಾ? ನನ್ನಿಂದ ಆಗ್ತಿಲ್ಲ, ಯಾಕೋ ಎದ್ದೇಳೋಕೆ ಆಗ್ತಿಲ್ಲ ಅಂತ ಹೇಳಿದೆ. ನನ್ನ ಮೇಲೆ ಹಾಸಿದ ಹೊದಿಕೆ ನಿಧಾನವಾಗಿ ತೆಗೆದು ನನ್ನನ್ನು ವಾಶ್ರೂಮ್ಗೆ ಇಳಿಸಿ ಬಂದ. ಗಬಗಬ ಫ್ರೆಶ್ ಆಗಿ ಹೊರಗೆ ಬಂದೆ. ಶಕ್ತಿ ಇಲ್ಲದಂತೆ ಸೋಫಾದಲ್ಲಿ ಕುಳಿತೆ. ಕೂದಲನ್ನು ಮೇಲೆ ಗಂಟು ಹಾಕಿ ಅವನ ಟೀ ಶರ್ಟ್ ಹಾಕ್ಕೊಂಡೆ. ಇದೇನು ಎಂದು ಕಣ್ಮಿಟುಕಿಸ್ದ. ಟೀ ಶರ್ಟ್ ಚೆನ್ನಾಗಿದೆಯಾ ನನಗೆ ಎಂದು ಅದನ್ನು ನೋಡ್ಕೊಳ್ತಾ ಕೇಳಿದೆ. ದೇಹದಲ್ಲಿ ಸ್ವಲ್ಪವೂ ಸೌಂದರ್ಯ ಇಲ್ಲ, ಆದರೆ ಕೆಟ್ಟ ನಾಟಕಗಳು, ಕೆಟ್ಟ ಐಡಿಯಾಗಳು ಮಾತ್ರ ತುಂಬಿವೆ ನಿನ್ನಲ್ಲಿ ಎಂದು ನನ್ನ ಕಡೆ ಹೆಜ್ಜೆ ಇಟ್ಟ. ನಾನು ತುಟಿ ತಿರುಗಿಸ್ಕೊಂಡು ಕುಳಿತಿದ್ದೆ ಮುನಿಸು ತೋರಿಸಲು. ಮರೆತುಬಿಟ್ಯಾ, ಇದು ನನ್ನ ಟೀ ಶರ್ಟ್, ನಿನ್ನದಲ್ಲ ಎಂದ. ಗೊತ್ತು ಅಂದೆ. ಅವನ ನೋಟ ನನ್ನ ಪಾದಗಳ ಮೇಲೆ ಹರಿದು ಮೇಲಕ್ಕೆ ಹೋಗ್ತಿದ್ರೆ ಅವನ ಕಣ್ಣುಗಳಿಗೆ ಕೈ ಅಡ್ಡ ಇಟ್ಟೆ. ನನ್ನ ಕೈಯನ್ನು ತೆಗೆದು ನನ್ನ ಕಣ್ಣುಗಳೊಳಗೆ ನೋಡಿ ನಕ್ಕ. ಆ ನಗು ಎಷ್ಟು ಚೆನ್ನಾಗಿತ್ತು. ಅವನ ಹಲ್ಲುಗಳು ಮಿಂಚಿದ್ವು.
ಎಂದೂ ಇಲ್ಲದಂತೆ ಅವನ ಕೆಂಪು ಒಸಡುಗಳು ಹೊರಗೆ ಕಾಣಿಸಿದ್ವು. ಅವನನ್ನು ನಗಿಸೋದಕ್ಕೆ ನಾನು ಧನ್ಯೆ. ಅದೇ ಮಾತನ್ನು ಅವನಿಗೆ ಹೇಳಿದೆ. ನನ್ನ ಜನ್ಮ ಧನ್ಯವಾಯಿತು ನೀವು ನನ್ನ ಕಾರಣದಿಂದ ನಕ್ಕಿದ್ದಕ್ಕೆ ಎಂದು ನಾನು ಡ್ರಮ್ಯಾಟಿಕ್ ಆಗಿ ಹೇಳಿದೆ. ಮಾಡಿ ಸಾಕು ಬಾ ಎಂದು ಕೈ ಚಾಚಿದೆ ಅವನು ಕರೀತಿದ್ದಾಗ ಎತ್ಕೋ ಎಂದು. ಅವನು ಸಲೀಸಾಗಿ ಎತ್ತಿ ನಮ್ಮ ಕೊಠಡಿಯಿಂದ ಮೆಟ್ಟಿಲುಗಳ ಮೇಲೆ ಇಳಿದ. ಅವನ ಕುತ್ತಿಗೆಯ ಸುತ್ತ ಕೈ ಹಾಕಿ ಅವನನ್ನು ಕಣ್ಣಾರೆ ಮನಸ್ಸಾರೆ ನೋಡ್ಕೊಳ್ತಿದ್ದೆ. ಇದೆಲ್ಲ ಕನಸಿನ ಹಾಗೆ ಅನ್ನಿಸ್ತಿದೆ ನನಗೆ. ಎಷ್ಟು ಚೆನ್ನಾಗಿದೆ ಈ ಜೀವನ. ಹೀಗೆ ಇರ್ತೀವಿ ನಾವು, ಇರ್ತೇವೆ ನಾವು ಯಾವಾಗಲೂ ಹೀಗೆ ಒಟ್ಟಿಗೆ ಸಂತೋಷವಾಗಿ ಇರ್ತೀವಿ. ನನ್ನನ್ನು ಸೋಫಾದಲ್ಲಿ ಕೂರಿಸಿ ಇಲ್ಲಿಗೆ ತಂದು ಕೊಡ್ತೀನಿ ಎಂದ. ಸರಿ ಎಂಬಂತೆ ತಲೆ ಆಡಿಸಿ ಟೀಪಾಯ್ ಮೇಲೆ ಇದ್ದ ಫೋನ್ ಮೇಲೆ ನನ್ನ ಕಣ್ಣು ಬಿತ್ತು. ರಾತ್ರಿ ಊಟ ಮಾಡಲು ಒಳಗೆ ಬಂದು ಅದನ್ನು ಅಲ್ಲೇ ಬಿಸಾಡಿದ್ದೆನೆಂದು ನೆನಪಾಯಿತು. ಫೋನ್ ಆನ್ ಮಾಡಿದೆ. 10 ನಿಮಿಷದ ಹಿಂದೆ ಡ್ಯಾಡಿ ಮಿಸ್ಡ್ ಕಾಲ್ ಕಾಣಿಸ್ತು. ವಿನ್ನಿಯಿಂದ ಏನೋ ಮೆಸೇಜ್ ನೋಟಿಫಿಕೇಷನ್. ಡ್ಯಾಡಿಗೆ ಕರೆ ಮಾಡಿದೆ. ಬೇಬಿ. ಡ್ಯಾಡಿ ಧ್ವನಿ ಕೇಳಿದ ತಕ್ಷಣ ಎಷ್ಟೋ ಯುಗಗಳು ದೂರವಿದ್ದಂತೆ ಅನ್ನಿಸ್ತು. ಡ್ಯಾಡೀ ಎಂದೆ. ಗೊತ್ತಿಲ್ಲದೆ ಕಣ್ಣಿನಲ್ಲಿ ನೀರಿನ ತೇವಾಂಶ ಸೇರಿತು. ಲಂಚ್ ಆಯ್ತಾ ಎಂದು ಕೇಳಿದರು. ನನ್ನ ಹಾಗೆ ಡ್ಯಾಡಿಗೂ ಏನೂ ಮಾತಾಡೋಕೆ ಗೊತ್ತಿಲ್ವೇನೋ. ಆಯಿತು ಡ್ಯಾಡಿ, ನೀವು ಊಟ ಮಾಡಿದ್ರಾ? ಇನ್ನೂ ಆಫೀಸ್ನಲ್ಲೇ ಇದ್ದೀರಾ? ಬಂದ್ರಾ ಅಂತ ಕೇಳಿದೆ. ಬಂದೆ, ತಿಂದೆ, ತುಂಬ ನೆನಪಾದೆ, ಅದಕ್ಕೆ ಕರೆ ಮಾಡಿದೆ ಎಂದು ಚಿಕ್ಕದಾಗಿ ನಕ್ಕರು. ಡ್ಯಾಡಿ ಹಾಗಂದ ತಕ್ಷಣ ನನಗೆ ಯಾಕೋ ತುಂಬ ಅಳು ಬಂತು. ನಾನು ಅಳೋದು ಡ್ಯಾಡಿಗಂತೂ ಇಷ್ಟ ಇಲ್ಲ, ಇತ್ತ ನನ್ನ ಹಸ್ಬೆಂಡ್ ಅವರಿಗೂ ಇಷ್ಟ ಇಲ್ಲ. ನಾನು ಸಂತೋಷವಾಗಿರಬೇಕೆಂದು ಬಯಸುವವರ ಪೈಕಿ ಮುಖ್ಯರು ಇವರಿಬ್ಬರು. ನೀವು ಒಪ್ಪಂದ ಮರೆತರೆ ನನಗೆ ಸಿಟ್ಟು ಬರುತ್ತೆ ಎಂದು ಮತ್ತೊಮ್ಮೆ ನೆನಪಿಸಿದೆ. ಸರಿ ಸರಿ ಮರೆಯಲ್ಲ, ನನ್ನ ಶ್ರೀಧಳ ವಿಷಯ ನನಗೆ ಗೊತ್ತಿಲ್ವಾ? ಪಾಪ ಅಗಸ್ತ್ಯ ಹೇಗೆ ನಿಭಾಯಿಸ್ತಾನೋ ಏನೋ ಎಂದು ನಿಟ್ಟುಸಿರು ಬಿಟ್ಟರು. ಡ್ಯಾಡೀ ಎಂದು ಸಣ್ಣ ಕೋಪದಿಂದ ಕಿರ್ಚಿದೆ. ಆಹಾಹಾ, ಏನು ಮಾಡ್ತಿದ್ದಾನೆ ಅಗಸ್ತ್ಯ ಅಂತ ಕೇಳಿದ್ರು ನಗ್ತಾ. ನನಗಾಗಿ ಚಿಕನ್ ಬಿರಿಯಾನಿ ಮಾಡ್ತಿದ್ದಾನಂತೆ ಗೊತ್ತಾ, ಅಪ್ಪಟ ನಿಮ್ಮ ಹಾಗೆ ಎಂದು ಹೆಮ್ಮೆಯಿಂದ ಹೇಳಿದೆ. ಪಾಪ ಅಲ್ವಾ ಶ್ರೀ, ಕನಿಷ್ಠ ವಾರಕ್ಕೆ ಒಂದು ಬಾರಿಯಾದರೂ ಅಡುಗೆ ಮಾಡು ಎಂದು ಡ್ಯಾಡಿ ನನ್ನನ್ನು ಇನ್ನೂ ಕೆಣಕುತ್ತಾ. ಡ್ಯಾಡೀ ಎಂದು ಹರ್ಷದಿಂದ ಕರೆದೆ. ಹಾಗೆ ಮಾಡೋಕ್ಕಾಗಲ್ವಾ? ಸರಿ ಬಿಡು, ಏನು ಮಾಡೋಕ್ಕಾಗುತ್ತೆ, ಈ ಜನ್ಮಕ್ಕೆ ಅಗಸ್ತ್ಯನಿಗೆ ತಪ್ಪದು. ನಾನು ಮುನ್ಸ್ಕೊಳ್ತೇನೆ ಹೇಳ್ತಾ ಇದ್ದೀನಿ ಎಂದು ಬೆದರಿಸಿದೆ. ನಾನು ಯಾವಾಗಲಾದರೂ ಮುನಿಸ್ಕೊಂಡೆ ಅಂದರೆ ಮಿಡ್ ನೈಟ್ ನನ್ನನ್ನು ಹೊರಗೆ ಕರ್ಕೊಂಡು ಹೋಗಿ ಐಸ್ ಕ್ರೀಮ್ ಕೊಡಿಸಿ ಬೆಳಗಿನ ತನಕ ತಿರುಗಿಸಬೇಕು. ನಾನು ಮುನಿಸ್ಕೊಂಡು ತುಂಬ ದಿನಗಳಾಗಿದೆ, ನಿಜಕ್ಕೂ ವರ್ಷಗಳೇ ಆಗಿದೆ. ನೋ ನೋ ಶ್ರೀ, ಈಗ ನನಗಷ್ಟು ಶಕ್ತಿ ಇಲ್ಲ ತಾಯಿ. ಬೇಕಿದ್ರೆ ಒಂದು 4-5 ತಿಂಗಳ ನಂತರ ಮುನಿಸ್ಕೊಳ್ಳಿಯಂತೆ, ಆಗ ಸ್ವಲ್ಪ ಎನರ್ಜಿ ಬರುತ್ತೆ ಎಂದರು ಡ್ಯಾಡಿ ನಗ್ತಾ.
ಸರಿ ಆಗಲಿ, ಈಗ ಮಲಸ್ಕೊಳ್ತೀನಿ, ನೆನಪಿಟ್ಕೊಳ್ಳಿ ಎಂದೆ. ಸರಿ, ನೆನಪಿಟ್ಕೊಳ್ತೇವೆ. ನಾವು ಮಾತನಾಡ್ತಾ ಇರುವಾಗಲೇ ಡ್ಯಾಡಿಗಾಗಿ ಯಾರೋ ಬಂದಿದ್ದಾರೆಂದು ಕೆಲಸಗಾರ ಹೇಳಿದಾಗ, ಡ್ಯಾಡಿ ನಾನು ನಂತರ ಕರೆ ಮಾಡ್ತೀನಿ ಅಂತ ಹೇಳಿ ಕಟ್ ಮಾಡಿದ್ರು. ನಮ್ಮ ಮಧ್ಯೆ ಒಪ್ಪಂದ ಏನೆಂದರೆ ಡ್ಯಾಡಿ ಕೂಡ ನಮ್ಮ ಜೊತೆ ಇರಬೇಕು ಎಂದು ಅಗತ್ಯ ಕೇಳಿದ. ಆದರೆ ಡ್ಯಾಡಿ ಒಪ್ಪಲಿಲ್ಲ. ನಾನು ಜಗಳ ಮಾಡದೆ ಬರಲೇಬೇಕು ಎಂದು ಹಠ ಹಿಡಿದೆ. ಆ ಮಾತು ಕೊಟ್ಟು ನಮಗೆ ಪಾಪು ಹುಟ್ಟಿದ ಮೇಲೆ ನಮ್ಮಲ್ಲಿಯೇ ಉಳಿದುಕೊಳ್ತೇನೆ ಎಂದು ಹೇಳಿದರು. ಅದಕ್ಕೆ ತಲೆ ಆಡಿಸಿ ಬಂದೆ. ನಿಜಕ್ಕೂ ಡ್ಯಾಡಿ ಅಪ್ಪಿತಪ್ಪಿಯೂ ಬರಲ್ಲ ಅಂದಾರು ಏನೋ ಎಂದು ಹೆದರಿದ್ದೆ. ಆದರೆ ನಾವು ಒಟ್ಟಿಗೆ ಇರ್ತೀವಿ. ನನ್ನ ಯೋಚನೆಯಲ್ಲಿ ನಾನು ಇರುವಾಗಲೇ ಬಿರಿಯಾನಿ ವಾಸನೆ ನನ್ನ ಮೂಗಿಗೆ ಬಡಿತು. ಬಾಯಲ್ಲಿ ನೀರು ಬಂತು. ನೀನು ಕೂಡ ತಿನ್ನಬೇಕಿಲ್ಲವಾದರೆ ನಾನು ತಿನ್ನಲ್ಲ, ಎಳೆದುಕೊಂಡು ಹೋಗಿ ನಿಂತೆ. ತಿಂತೀನಿ, ವರ್ಕೌಟ್ಸ್ ಜಾಸ್ತಿ ಆಗಿವೆಯಲ್ಲ ಕಣ್ಣು ಹೊಡೆದ. ಆ ಮಾತಿಗೆ ನನ್ನ ಕೆನ್ನೆಯಲ್ಲಿ ಬಿಸಿಯಾದ ಆವಿಗಳು ತುಂಬಿಕೊಂಡವು. ತಕ್ಷಣ ದೃಷ್ಟಿ ಬೇರೆ ಕಡೆ ತಿರುಗಿಸ್ದೆ. ಕತೆ ಮುಂದುವರಿಯುತ್ತೆ. Thank you so much for watching.